ಇನ್ನೂ ಮಕ್ಕಳಾಗಿಲ್ಲ ಅಂತ ಯೋಚನೆ ಮಾಡ್ತಿರೋ ದಂಪತಿಗಳೇ, ಇಲ್ಲಿದೆ ನಿಮಗೊಂದು ಸುವರ್ಣಾವಕಾಶ. ಗರ್ಭಗುಡಿ IVF centre ನಿಮಗಾಗಿ ತಂದಿದೆ the best offer. ಫಲವತ್ತತೆ ಪರೀಕ್ಷೆಗಳ ಮೇಲೆ 50% ಭಾರಿ ರಿಯಾಯಿತಿ ಹಾಗೂ ಫಸ್ಟ್ ಕನ್ಸಲ್ಟೇಷನ್ ಫ್ರೀ. ತಡ ಯಾಕೆ? ಈಗಲೇ 9108910832ಗೆ ಕಾಲ್ ಮಾಡಿ ಅಪಾಯಿಂಟ್ಮೆಂಟ್ನ ಬುಕ್ ಮಾಡಿ. ನೆನಪಿರಲಿ, ಈ ಆಫರ್ ಮೇ 31, 2024ರವರೆಗೆ ಮಾತ್ರ.
ಎಲ್ಲ Total Kannada ವೀಕ್ಷಕರಿಗೆ ನಮಸ್ಕಾರ. ನಮ್ಮ ಕಳೆದ ಕೆಲವು ಆರತಿ ಜೀವನ ಯಾನದ ಸಂಚಿಕೆಗಳನ್ನು ನೀವು ತುಂಬ ದೊಡ್ಡ ಪ್ರಮಾಣದಲ್ಲಿ ಬೆಂಬಲಿಸಿದ್ರಿ, ದೊಡ್ಡ ಪ್ರಮಾಣದಲ್ಲಿ ನಮಗೆ ಪ್ರೋತ್ಸಾಹ ಕೊಟ್ಟಿದ್ರಿ. ನಿಮಗೆಲ್ಲರಿಗೂ ಧನ್ಯವಾದಗಳು. ನನಗೆ ಈ ಆರತಿ ಮಾಲಿಕೆ ಶುರುವಾದ ಮೇಲೆ ದಿವಸಕ್ಕೊಂದು 3-4 ಫೋನ್ಗಳು ಆರತಿ ನಂಬರ್ ಕೊಡಿ ಅಂತ ಬರುತ್ತೆ, ಆರತಿ ಇಂಟರ್ವ್ಯೂ ಮಾಡಿ ಅಂತ ಬರುತ್ತೆ. ಆರತಿ ಅವರು ಇಂಟರ್ವ್ಯೂ ಮಾಡಬೇಕು ಅನ್ನೋ ಆಸೆ ನಮಗೂ ಇದೆ ನಿಮ್ಮ ಹಾಗೇನೆ. ಬರೀ ಇಂಟರ್ವ್ಯೂ ಅಲ್ಲ, ನಾನು ಬೆಳ್ಳಿ ಹೆಜ್ಜೆಗೆ ಮಾಡಬೇಕು ಅಂತ ಒಪ್ಸೋದಕ್ಕೆ ತುಂಬ ಪ್ರಯತ್ನ ಪಟ್ಟೆ, ಅವರು ಒಪ್ಪಲ್ಲ. ಆಮೇಲೆ ಅವರ ನಂಬರ್ ಕೊಡೋದು ಅದು ಅವರ ಅನುಮತಿ ಇಲ್ಲದೆ ನಾನು ಕೊಡೋಕ್ಕಾಗಲ್ಲ. ಅವರು ಯಾರತ್ರ ನಂಬರ್ ಶೇರ್ ಮಾಡೋದನ್ನು ಅವ್ರು ಒಪ್ಪಲ್ಲ. ಹೀಗಾಗಿ ದಯಮಾಡಿ ನಿಮ್ಮಲ್ಲೆಲ್ಲ ವಿನಂತಿ ಅಂದರೆ ಅವರ ಖಾಸಗಿತನವನ್ನು ನಾವು ಗೌರವಿಸೋಣ. ಆರತಿ ಸಂಚಿಕೆಗಳು ಬರ್ತಿರೋದು ಅವ್ರಿಗೆ ಗೊತ್ತಿದೆ. ನಾನು ಮೆಸೇಜ್ ಹಾಕಿದ್ದೆ ಶುರು ಮಾಡುವ ಸಂದರ್ಭದಲ್ಲಿ, ಅವರು ಗುಡ್ ಅಂತ ಹೇಳಿ ಒಂದು ವಾಕ್ಯ ಕಳಿಸಿದರು ನನಗೆ. ಅಂದರೆ ಅದು ಅವರಿಗೆ ಒಪ್ಪಿಗೆ ಇದೆ ನಾವು ಈ ಸಂಚಿಕೆಗಳನ್ನು ಮಾಡ್ತಾ ಇರೋದು ಅನ್ನೋದಂತೂ ನಿಜ. ಅದರ ಮುಂದಿಂದು ನನಗವರು ಸಿಕ್ಕೋ ಇಲ್ಲ, ಮಾತಾಡೋ ಇಲ್ಲ ನಾನು ಈ ವಿಷಯದಲ್ಲಿ. ನಿಮ್ಮ ಹಾಗೆ ನಮಗೂ ಆಸೆ ಇದೆ, ಒಂದಲ್ಲ ಒಂದಿನ ನಾವು ಆರತಿಯವರನ್ನು ಕರ್ಕೊಂಡು ಬರಬೇಕು, ಈ ಎಲ್ಲ ಸಂಚಿಕೆಗಳಲ್ಲಿ ಕೇಳಿದ ಪ್ರಶ್ನೆಗಳನ್ನು ಅವರನ್ನೇ ನೇರವಾಗಿ ಕೇಳಬೇಕು ಅಂತೇಳಿ. ಆದರೆ ಆ ನಿರ್ಧಾರ ತೊಗೊಳ್ಬೇಕಾದರೂ ಆರತಿಯವರು, ನಾವಲ್ಲ. ಹಾಗಾಗಿ ದಯಮಾಡಿ ನಮ್ಮ ಜೊತೆಗೆ ನೀವು ಕಾಯಬೇಕಾಗಿ ವಿನಂತಿ. ಒಂದು ಆಸೆ ಅಂತೂ ಇದೆ ನನಗೆ, ಯಾವತ್ತೂ ಒಂದಿನ ಆರತಿ ಒಪ್ಕೊಳ್ತಾರೆ, ಅವ್ರನ್ನ ಒಂದಿನ ನಾನು ಕ್ಯಾಮ್ರಾ ಮುಂದೆ ಕರ್ಕೊಂಡು ಬರ್ತೀನಿ. ನಾನು ಅವ್ರ ಹತ್ರ ಒಂದು ಸಲ ಕೇಳಿದ್ದು, ಒಂದು ಸಂಚಿಕೆ ಮಾಡ್ತೀವಿ ನಾವು ಅಷ್ಟೇ, ಜಾಸ್ತಿ ಪ್ರಶ್ನೆಗಳು ಕೇಳಲ್ಲ, ಅಥವಾ ನಾವು ಪ್ರಶ್ನೆಗಳೇ ಕೇಳಲ್ಲ, ನೀವೇ ಮಾತಾಡಿ ಅಂತ ಹೇಳಿ ಅವ್ರು ಒಪ್ಪಿಲ್ಲ, ಯಾವುದಕ್ಕೂ ಒಪ್ಪಿಲ್ಲ. ನೋಡೋಣ ಮುಂದೆ ಯಾವತ್ತಾದರೂ ಒಪ್ಪಿದರೆ. ನನಗೊಂದು ಇಬ್ಬರು ಅಮೇರಿಕಾದಲ್ಲಿದ್ದವರೇ ಫೋನ್ ಮಾಡಿದರು, ಅಮೇರಿಕಾದಲ್ಲಿ ಅವ್ರು ಎಲ್ಲಿದ್ದಾರೆ, ಎಲ್ಲಿ ಭೇಟಿ ಮಾಡ್ಬೋದು ಇತ್ಯಾದಿ ಇತ್ಯಾದಿ. ನಾನು ಈಗಾಗಲೇ ಹೇಳಿದ ಹಾಗೆ ಅವರು ತುಂಬ ಖಾಸಗಿತನವನ್ನು ಭೇಟಿ ಮಾಡೋಕೆ ಕಾಪಾಡ್ಕೊಂಡು ಬಂದವರು, ಅಮೇರಿಕಾದಲ್ಲಿ ಇರೋರನ್ನ ಕೂಡ ಅವರು ಭೇಟಿ ಮಾಡಿಲ್ಲ ನನಗೆ ಗೊತ್ತಿದ್ದ ಹಾಗೆ. ಹಾಗಾಗಿ ಅವ್ರನ್ನ ಒಂದು ಸಲ ನಾನು ಈ ಪ್ರಶ್ನೆಯನ್ನಂತೂ ಕೇಳ್ತೀನಿ, ಅಮೇರಿಕಾದಲ್ಲೇ ಇದ್ದಾರೆ, ನಿಮ್ಮನ್ನು ಭೇಟಿ ಮಾಡಬಹುದಾ ಅಂಥೇಳಿ.
ಅವರು ಆಗಬಹುದು ಅಂದರೆ ನಾನು ನಂಬರನ್ನು ಕೊಡ್ತೀನಿ. ಹಾಗಾಗಿ ದಯಮಾಡಿ ಈ ವಿಷಯದಲ್ಲಿ ನಾವು ಅಸಹಾಯಕರು, ಕ್ಷಮಿಸಬೇಕು ಅಂತ ಹೇಳಿ ನಮ್ಮ ಮುಂದಿನ ಸಂಚಿಕೆಯನ್ನು ಮುಂದುವರಿಸ್ಕೊಂಡು ಹೋಗ್ತೀನಿ. ಆರತಿ ಅವರು ಬೇರೆ ಬೇರೆ ಕಲಾವಿದರ ಜೊತೆಗೆ ಪಾತ್ರ ಮಾಡಿದ್ದಾರೆ. ನಮ್ಮನ್ನು ಇತ್ತೀಚೆಗೆ ಅಗಲಿದಂಥ ದ್ವಾರಕೀಶಿಗೆ ನಾಯಕಿಯಾಗಿ ಪಾತ್ರ ಮಾಡಿದ್ದಾರೆ, ಪ್ರಭಾಕರ್ಗೆ ನಾಯಕಿಯಾಗಿ ಪಾತ್ರ ಮಾಡಿದ್ದಾರೆ. ಅವರ ರೇಂಜ್ ಬಹಳ ದೊಡ್ಡದು. ನಾವು ರಾಜ್ಕುಮಾರ್ ಆರತಿಯ ಕೆಲವು ಸಿನಿಮಾಗಳನ್ನು ಗಮನಿಸಿದಾಗೆ ಈ ಸಂಚಿಕೆಯಲ್ಲಿ Vishnuvardhan ಮತ್ತು ಆರತಿ ಇವರ ಸಿನಿಮಾಗಳನ್ನು ಗಮನಿಸೋಣ. Vishnuvardhan ಮತ್ತು ಆರತಿ ಒಟ್ಟಾಗಿ ಮೊಟ್ಟ ಮೊದಲು ಅಭಿನಯಿಸಿದ್ದು ಎಲ್.ವಿ. ಪ್ರಸಾದ್ ಅವರ ಮನೆ ಬೆಳಗಿದ ಸೊಸೆ ಸಿನಿಮಾಕ್ಕಾಗಿ. ಆದರೆ ಈ ಸಿನಿಮಾದಲ್ಲಿ ಬಹಳ ಪ್ರಧಾನ ಪಾತ್ರದಲ್ಲಿದ್ದವರು Vishnuvardhan ಮತ್ತು ಭಾರತಿ. ಆರತಿ Vishnuvardhan ಪೇರ್ ಕೂಡ ಅಲ್ಲ ಇದರಲ್ಲಿ. ಆ ಸಿನಿಮಾದಲ್ಲಿ ಆರತಿ ಕೂಡ ಇದ್ದರು, ಅದೇನು ಪ್ರಧಾನ ಪಾತ್ರವಲ್ಲ. ನಾವು ಯಾನ ಆರಂಭದ ದೃಷ್ಟಿಯಿಂದ ಹೊಸಲು ಮನೆ ಬೆಳಗಿದ ಸೊಸೆಯನ್ನು ತಗೊಳ್ಬಹುದು. ಅದಾದಮೇಲೆ ಹೊಸ್ತಿಲು ಮೆಟ್ಟಿದ ಹೆಣ್ಣು ಅಂತ ಒಂದು ಸಿನಿಮಾ ಬಂತು, ವಿ.ಟಿ. ತ್ಯಾಗರಾಜನ್ನು. ಇದರಲ್ಲೂ Vishnuvardhan ಮತ್ತು ಆರತಿ ಇದ್ದರು. ಬಹಳ ಬಹುತಾರಾಗಣದ ಚಿತ್ರ ಅದು. ಆದರೆ Vishnuvardhan ಮತ್ತು ಆರತಿ ಅಂದ ಕೂಡಲೇ ಎಲ್ಲರ ಕಣ್ಮುಂದೆ ಬರ್ತಕ್ಕಂತಹ ಸಿನಿಮಾ ಅಂತಂದರೆ ಹೊಂಬಿಸಿಲು. ಇದು ಸೋಮ್ ಸುಂದರ್ ಮತ್ತು ದೇವಯ್ಯ ಇಬ್ಬರು ಗೆಳೆಯರು ಈ ಸಿನಿಮಾವನ್ನು ನಿರ್ಮಾಣ ಮಾಡಿದಂಥವ್ರು. ಇವರು ಗೀತಪ್ರಿಯ ಅವ್ರ ಮನೆಗೆ ಬಂದಾಗ ಕಾದಂಬರಿಯನ್ನು ಓದಿದ್ರೆ ಒಂದು ನರ್ಸಿಂಗ್ ಹೋಮ್, ಅದ್ರ ಸುತ್ತಮುತ್ತ ನಡೆಯುವ ಘಟನೆ ಇದು. ಗೀತಪ್ರಿಯ ಇನ್ನೂ ಸಾಕಷ್ಟು ಬೇಕು ಇದಕ್ಕೆ ಏನು ಇಷ್ಟರಲ್ಲೇ ಸಿನಿಮಾ ಮಾಡೋಕ್ಕಾಗಲ್ಲ ಅಂತ ಒಂದು ಟೆಂಟೇಟಿವ್ ಸ್ಕ್ರಿಪ್ಟ್ ಮಾಡ್ಕೊಂಡು ಉಷಾನೋತ್ತರಾಮ್ ಹತ್ರ ತೊಗೊಂಡು ಹೋದರು. ಉಷಾನೋತ್ತರಾಮ್ ಬಹಳ ಸಂತೋಷದಿಂದ ಒಪ್ಪಿಕೊಂಡಿಲ್ಲ, ನೀವು ಈ ಸಿನಿಮಾ ಮಾಡೋದು ನಂಗೆ ತುಂಬ ಸಂತೋಷ ಅಂತ ಹೇಳಿ ಅವರೇ ಒಂದು ಕಂಡೀಷನ್ ಹಾಕ್ತಾರೆ, ಆರತಿನೇ ನೀವು ಹೀರೋಯಿನ್ ಮಾಡೋದನ್ನು ನಾನು ಒಪ್ಪಿಗೆ ಕೊಡ್ತೀನಿ ಅಂತ. ಆ್ಯಕ್ಚುಲಿ ಗೀತಾಪ್ರಿಯ ಅವ್ರ ಮನಸ್ಸಲ್ಲಿದ್ದಿದ್ದು ಮಂಜುಳಾ ಅವರ ಹೆಸರು. ಯಾಕೆಂದರೆ ಬೇಸಿಗೆ ಸಿನಿಮಾ ಎಲ್ಲ ಬಂದಿದ್ದರಿಂದ ಮಂಜುಳಾ ಮಾಡಬಹುದು ಅಂತ ಅಂದ್ಕೊಂಡಿದ್ರು, ಭಾವನಾತ್ಮಕ ಪಾತ್ರ ಆದುದರಿಂದ. ಇವರು ಆರತಿ ಇದರಿಂದ ಅಷ್ಟೊತ್ತಿಗಾಗಲೇ ಆರತಿ ಭಾವನಾತ್ಮಕ ಪಾತ್ರಗಳನ್ನು ಕೂಡ ಮಾಡ್ತಾಯಿದ್ರು. ಆದರೆ ಇದರ ಡಾಕ್ಟ್ರ್ ಪಾತ್ರ ಇದರಲ್ಲಿ ಬಹಳ ಡಿಗ್ನಿಫೈಡ್ ಆದಂತಹ ಒಂದು ಸ್ವಭಾವ ಎಲ್ಲ ಬೇಕು, ಇದು ಆರತಿ ಮಾಡ್ತಾರೆ ಅಂತ ಉಷಾನೋತ್ತರಂ ಹೇಳಿದ ಮೇಲೆ ಸೋಮ್ ಸುಂದರ್ ಅವ್ರ ಹತ್ರ ಚರ್ಚೆ ಮಾಡಿ ಒಪ್ಕೊಂಡ್ರು. ನಾಯಕ ಯಾರಾಗಬೇಕು ಅನ್ನೋದ್ರ ಬಗ್ಗೆ ಬಹಳ ಹೆಸರುಗಳು ಚರ್ಚೆಯಲ್ಲಿ ಬಂತು. ಮತ್ತು ಗೀತಪ್ರಿಯವರಿಗೆ ಬಹಳ ಇಷ್ಟ ಇದ್ದಿದ್ದು ಶ್ರೀನಾಥ್ ಅವರ ಹೆಸರು. ಆದರೆ Vishnuvardhan ಯಾಕೆ ಆಗಬಾರ್ದು ಅಂತ ಹೇಳಿ ನಿರ್ಮಾಪಕರು ಹೇಳಿದಾಗ, Vishnuvardhan ಅಷ್ಟೊತ್ತಿಗಾಗಲೇ ನಾಗರಹಾವು ಸಿನಿಮಾದಿಂದ ಡ್ಯಾಶಿಂಗ್ ಹೀರೋ ಆಗಿ, ಆ್ಯಂಗ್ರಿ ಯಂಗ್ಮೆನ್ ಆಗಿ ಫೇಮಸ್ ಆಗಿದ್ದರು. ಮತ್ತು ಇದು ನಾಯಕಿ ಪ್ರಧಾನ ಚಿತ್ರ ಇದು. ಹಾಗಾಗಿ ಒಪ್ಕೊಳ್ತಾರೋ ಇಲ್ಲವೋ ಅಂದಾಗ Vishnuvardhan ಮಾತಾಡಿಸಿ ಅವರು ಒಪ್ಕೊಂಡ್ರು. SV Rajendra Singh Babu ಅವರ ಸ್ನೇಹಿತರ ಒಂದು ನರ್ಸಿಂಗ್ ಹೋಮು ಇವರಿಗೆ ಶೂಟಿಂಗಿಗೆ ಮಂಗಳೂರು ಹತ್ರ ಸಿಕ್ತು. ಇಡೀ ಸಿನಿಮಾ ಅಲ್ಲೇ ಆಯಿತು. ಈ ಸಿನಿಮಾದ ಬಹಳ ದೊಡ್ಡ ವಿಶೇಷತೆ ಏನು ಅಂತಂದರೆ, ಇದು ತ್ರಿಕೋನ ಪ್ರೇಮದ ಕತೆ ಅದು. ಅಂದರೆ ಇವಳ ಭ್ರಮೆ, ಹೆಂಡತಿಯೇ ಭ್ರಮೆ ಅದು, ಗಂಡನಿಗೆ ಇನ್ನೊಂದು ಸಂಬಂಧ ಇರಬಹುದು ಅಂತ ಹೇಳಿ. ಯಾವ ಜನ್ಮದ ಮೈತ್ರಿಯಲ್ಲಿ ಬಹಳ ಚಿಕ್ಕ ಪಾತ್ರ ಮಾಡಿದ ವೈಶಾಲಿ ಕಾಸರವಳ್ಳಿ ಅವರನ್ನು, ಅವಾಗಿನ್ನೂ ವೈಶಾಲಿ ಚಿಟಗುಪ್ಪಿಯವರು, ಅವರನ್ನು ಒಂದು ಹುಡುಗಾಟದ ಹುಡುಗಿಯ ಪಾತ್ರಕ್ಕೆ ಆಯ್ಕೆ ಮಾಡ್ಕೊಳ್ತಾರೆ. ವೈಶಾಲಿ, ನೀವು ಆ ಸಿನಿಮಾ ನೋಡಿದ್ರೆ ಗೊತ್ತು, ತುಂಬ ಅದ್ಭುತವಾಗಿ ಪಾತ್ರವನ್ನು ಮಾಡ್ತಾರೆ. Vishnuvardhan ಮೊದಲನೇ ಸಲ ಕ್ಯಾಮ್ರಾ ಎದುರಿಸಿದಾಗ ಅವ್ರಿಗಿನ್ನೂ ನಾಗರಹಾವನ ಎಲ್ಲ ಇದು ಇರುತ್ತೆ. ಗೀತಪ್ರಿಯ ಹೇಳ್ತಾರೆ, ಇಲ್ಲ ನೀವು ಡಾಕ್ಟ್ರು ಈ ಸಿನಿಮಾದಲ್ಲಿ, ನಂಗೆ ಬಹಳ ಡಿಗ್ನಿಫೈಡ್ ವಾಕ್ ಬೇಕು, ನೀವು ಕೈಯೆಲ್ಲ ತುಂಬ ಮೇಲೆತ್ತಬಾರ್ದು, ಆ ಥರದ್ದೆಲ್ಲ ಹೇಳ್ತಾರೆ. Vishnuvardhan ಇಡೀ ನರ್ಸಿಂಗ್ ಹೋಮನ್ನು ನಾನು 3-4 ಸಲ ಸುತ್ತಿ ಅಲ್ಲಿ ಡಾಕ್ಟರ್ ಬಿಹೇವಿಯರ್ಗಳನ್ನು ನೋಡಿಕೊಂಡು ಈ ಸಿನಿಮಾವನ್ನು ಒಪ್ಕೊಳ್ತಾರೆ. ಆಮೇಲೆ ಈ ಸಿನಿಮಾದ ಹಾಡುಗಳು ಬಹಳ ಪ್ರಸಿದ್ಧವಾದದ್ದು. ಆ ಹಾಡುಗಳು ಪ್ರಸಿದ್ಧವಾಗೋದಕ್ಕೆ ಬಹಳ ಮುಖ್ಯ ಕಾರಣ ಎಸ್ ರಾಮಚಂದ್ರ. ಎಸ್ ರಾಮಚಂದ್ರ ಅಷ್ಟೊತ್ತಿಗಾಗಲೇ ಕಲಾತ್ಮಕ ಸಿನಿಮಾಗಳಿಗೆ ಬಹಳ ಅನಿವಾರ್ಯ ಅಂಗವಾದವರು, ಕಲಾತ್ಮಕ ಸಿನಿಮಾಗಳಲ್ಲಿ ಬಹಳ ಪ್ರಸಿದ್ಧರಾದಂಥವ್ರು. ಅವರು ಹೊಸ ಟೆಕ್ನಿಕ್ಗಳನ್ನು ಇದರಲ್ಲಿ ತೊಗೊಂಬಂದಿದ್ದಾರೆ. ಒಂದು, ನಾವು ಜೀವವೀಣೆ ನೀಡು ಮಿಡಿತದ ಸಂಗೀತ ಹಾಡಿನ ಟೆಕ್ನಿಕ್ ನೀವೆಲ್ಲ ನೋಡೇ ಇರ್ತೀರಿ. ಅದು ಈ ಜೀವವೀಣೆ ನೀಡು ಮಿಡಿತದ ಟೆಕ್ನಿಕ್ಕು ಎಷ್ಟು ಜನಪ್ರಿಯ ಆಗೋಯಿತು ಅಂದರೆ, ಆ ಕಾಲದಲ್ಲಿ ಯಾರು ಮದುವೆ ಆಲ್ಬಮ್ ನೋಡಿ ಜೀವವೀಣೆ ನೀಡು ಮಿಡಿತದ ಟೆಕ್ನಿಕಲ್ಲೇ ಇರೋದು. ಎಲ್ಲೋ ಮರದ ಕೆಳಗೆ ಹುಡುಗಿನ ಕೂಡಿಸೋದು, ಪಾರ್ಕ್ನೊಳಗೆ ಹುಡುಗಿನ ಕೂಡಿಸೋದು, ಮನೆಯೊಳಗೆ ಕೂಡಿಸೋದು, ಈ ಕೊಲಾಜ್ ಮಾಡೋದು, ಈ ಥರದ್ದು ಬಹಳ ಪ್ರಸಿದ್ಧವಾಗಿ ಹೋಯಿತು. ಆಮೇಲೆ ಉಲ್ಲಾಳ ನೇರಳಕಟ್ಟೆಯ ಬ್ರೀಚ್ ನಡುವೆ ನೀರ ಬಿಟ್ಟು ನೆಲದ ಮೇಲೆ ದೋಣಿ ಸಾಗೋದು ಹಾಡನ್ನು ಶೂಟ್ ಮಾಡ್ತಾರೆ. ಸೆಂಟ್ ಮೇರೀಸ್ ದ್ವೀಪದಲ್ಲಿ ಮಾಗಿಯ ಚಳಿಯಲ್ಲಿ ಮಾಡ್ತಾರೆ. ಇದೆರಡರಲ್ಲೂ ಆರ್ತಿ ಇಲ್ಲ. ಹೂವಿಂದ ಹೂವಿಗೆ ಹಾರುವ ದುಂಬಿ ಆ ಸಿನಿಮಾ, ಆ ಸೆಂಟ್ ಮೇರೀಸ್ ದ್ವೀಪದ ಎದುರಿಗೆ ಒಂದು ಬಂಗ್ಲೆ ಇದೆ, ಆ ಬಂಗ್ಲೆಯಲ್ಲಿ ಶೂಟ್ ಮಾಡುವಂಥ ಹಾಡದು. ಇಬ್ಬರು ಬಹಳ, Vishnuvardhan ಮತ್ತು ಆರತಿ ಬಹಳ ಅದ್ಭುತವಾದಂತಹ ಅಭಿನಯವನ್ನು ಕೊಟ್ಟಿದ್ದಾರೆ. ಮತ್ತು ಈ ಸಿನಿಮಾ ಬಹಳ ದೊಡ್ಡ ಪ್ರಮಾಣದಲ್ಲಿ ಯಶಸ್ಸನ್ನು ಕಾಣ್ತು. ನಾನು ಹಿಂದೊಂದು ಸಲ ಹೇಳಿದ ಹಾಗೆ ಡೈವರ್ಸಿಗೆ ಅಪ್ಲಿಕೇಶನ್ ಹಾಕಿದ ಇಬ್ಬರು ದಂಪತಿಗಳು ಕೋರ್ಟು ಮಧ್ಯೆ ಬಿಡುವಿದ್ದಾಗ ಈ ಸಿನಿಮಾ ನೋಡ್ಕೊಂಡು ಬಂದು ಡೈವರ್ಸ್ ಅಪ್ಲಿಕೇಶನ್ ವಾಪಸ್ ತೊಗೊಂಡಿದ್ರಂತೆ. ಇದು ಸ್ವತಃ ಅವರೇ ಗೀತಪ್ರಿಯ ಅವರಿಗೆ ಕಾಗದ ಬರೆದಿದ್ದರಿಂದ ನಮ್ಗೆ ಗೊತ್ತಾದ ಸಂಗತಿ. ಅಂದರೆ ಜನಜೀವನದ ಮೇಲೆ ಅಷ್ಟು ಪರಿಣಾಮವನ್ನು ಬೀರ್ತಕ್ಕಂತಹ ಸಿನಿಮಾಗಿ ಮೂಡಿಬಲ್ತು. ಆರತಿಯವ್ರಿಗೂ ತುಂಬ ದೊಡ್ಡ ಹೆಸರನ್ನು ತಂದುಕೊಡ್ತು. ಆಮೇಲೆ ಈ ಥರದ್ದು ತುಂಬ ಸಲ ನಾನೇ ಕೇಳಿದ್ದೀನಿ, ಡಾಕ್ಟ್ರ್ ಪಾತ್ರ ಅಂದರೆ ಆರತಿ ಮಾಡ್ತಾರೆ, ಬಹಳ ಗಂಭೀರವಾಗಿ ಅವರು ಆ ಪಾತ್ರವನ್ನು ನಿರ್ವಹಣೆ ಮಾಡ್ತಾರೆ ಅಂಥೇಳಿ. Vishnuvardhan ಅವರೇ ಗೀತಾಪ್ರಿಯ ಅವ್ರಿಗೆ ಹೇಳಿದ ಮಾತು, ತುಂಬ ಮಹಿಳಾ ಅಭಿಮಾನಿಗಳು ನಿಮ್ಮ ಸಿನಿಮಾದಿಂದ ನನಗೆ ಸಿಕ್ಕರು ಅಂಥೇಳಿ. ಇದಾದಮೇಲೆ ಗೀತಾಪ್ರಿಯ ಅವರಿಗೆ ಬಾಳಿಗ ಸೋದರರು ಒಂದು ಕಾದಂಬರಿಯನ್ನು ತಂದು ಕೊಡ್ತಾರೆ. ಇದು ಆಗ ಪ್ರಜಾಮತ ಅಂತ ಒಂದು ವಾರಪತ್ರಿಕೆ ಬರ್ತಾಯಿತ್ತು. ಈ ಪ್ರಜಾಮತದಲ್ಲಿ ಧಾರಾವಾಹಿಯಾಗಿ ಪ್ರಕಟಗೊಂಡಿದ್ದು ಇದು ಎಚ್ ಜಿ ರಾಧಾದೇವಿಯವರು ಬರೆದಂಥ ಮೊದಲ ಕಾದಂಬರಿ. ಅವರ Suvarna ಸೇತುವೆ ಅಂತ ಈ ಕಾದಂಬರಿಯ ಹೆಸರು. ಎಚ್ ಜಿ ರಾಧಾದೇವಿಯವರ ಕಾದಂಬರಿಗಳಲ್ಲಿ ಬಹಳ ಪ್ರಸಿದ್ಧವಾದದ್ದು ಅನುರಾಗ ಅರಳಿತು ಸಿನಿಮಾ ಕೂಡ ಆಗಿರುವಂತಹದ್ದು. ಈ Suvarna ಸೇತುವೆ ಕಾದಂಬರಿ ವಿಶೇಷ ಏನು ಅಂತಂದರೆ, ಎಚ್ ಜಿ ರಾಧಾದೇವಿ ಶಾಲಾ ಶಿಕ್ಷಕಿಯಾಗಿದ್ದವರು. ಅವರ ಅಭಿಮಾನಿ ಒಬ್ಬರು ಬಹಳ ನಿರಂತರವಾಗಿ ಕಾದಂಬರಿಯನ್ನು ಮೆಚ್ಚಿ ಪತ್ರ ಬರೆದು ಕೊನೆಗೆ ಅವರು ಎಚ್ ಜಿ ರಾಧಾದೇವಿಯನ್ನೇ ಮದುವೆ ಆಗ್ತಾರೆ. ಅವರು ಸರ್ಕಾರಿ ಉದ್ಯೋಗಕ್ಕೆ ರಾಜೀನಾಮೆಯನ್ನು ಕೊಟ್ಟು ಉತ್ತರ ಕನ್ನಡದ ತಮ್ಮ ಗಂಡನ ಮನೆಗೆ ಹೋಗಿ ಅಲ್ಲೇ ತಮ್ಮ ಬರವಣಿಗೆಯನ್ನು ನಿರಂತರವಾಗಿ ಮಾಡ್ತಾರೆ. ನಮ್ಮೆಲ್ಲರ ದುರದೃಷ್ಟ, ಎಚ್ ಜಿ ರಾಧಾದೇವಿ ಹೃದಯಾಘಾತ ಎದುರಾದಾಗ ಕೇವಲ 58 ವರ್ಷ ಅಷ್ಟೇ. ಆದರೆ ಇನ್ನಷ್ಟು ಬಹಳ ಅತ್ಯುತ್ತಮವಾದ ಕಾದಂಬರಿಗಳು ಅವ್ರ ಕಡೆಯಿಂದ ನಮಗೆ ಬರಬೇಕಾಗಿತ್ತು. ಈ ಕಾದಂಬರಿಯನ್ನು ಸಿನಿಮಾ ಮಾಡಬೇಕು ಅಂತ ಗೀತಾಪ್ರಿಯ ಅವ್ರ ಹತ್ರ ಬಂದಾಗ ಗೀತಾಪ್ರಿಯ ಅವರಿಗೆ ತಮ್ಮ ಹೊಂಬಿಸಿಲಿನ ಬಹಳ ಜನಪ್ರಿಯ ಜೋಡಿ Vishnuvardhan ಮತ್ತು ಆರತಿ ನೆನಪಾಗತ್ತೆ. ಯಾಕೆ ಅವರನ್ನೇ ಹಾಕ್ಕೊಂಡು ಮಾಡಬಾರ್ದು ಈ ಸಿನಿಮಾನ ಅಂದ್ಕೊಂಡು ಕೇಳ್ತಾರೆ. ಗೀತಾಪ್ರಿಯ ಅವ್ರಿಗೆ ಒಂದು ಸಣ್ಣ ಅಳುಕಿರುತ್ತೆ. ಏನು ಅಂದರೆ, ಇದರಲ್ಲಿ ಆರತಿ ಅವರಿಗೆ ಬಹಳ ಮುಖ್ಯವಾದ ರೋಲ್ ಇದೆ. ಆದರೆ Vishnuvardhan ಅವರು ತಂಗಿಯ ಮೇಲಿನ ಬಹಳ ಪ್ರೀತಿಯಿಂದ ನಾಯಕಿ ಜೊತೆಗೆ ಜಗಳದಿಂದ ಶುರುವಾಗುತ್ತೆ ಇದು. ಮತ್ತು ಕೊನೆಯ ದೃಶ್ಯದವರೆಗೂ ವಿಲನ್ ಆಗೇ ಇರ್ತಾರೆ ಅವರು ಒಂಥರ ಓದುಗರ ದೃಷ್ಟಿಯಿಂದ. ಹಾಗಾಗಿ Vishnuvardhan ಈ ಪಾತ್ರವನ್ನು ಒಪ್ತಾರೋ ಇಲ್ವೋ ಅಂತ ಅಂದ್ಕೊಂಡು ಕೇಳಿದಾಗ Vishnuvardhan ಒಂದೇ ಮಾತು ಹೇಳಿದ್ರು, ಗೀತಾಪ್ರಿಯ ಯಾವ ಸಿನಿಮಾ ಕೊಟ್ಟರು ಮಾಡ್ತೀನಿ, ಯಾಕೆಂದರೆ ಹೊಂಬಿಸ್ಲಂಥ ಸಿನಿಮಾ ಮಾಡಿದವರು ಅವರು ಅಂಥೇಳಿ. ಮೂಲ ಕಾದಂಬರಿಗಿಂತ ಸಾಕಷ್ಟು ವ್ಯತ್ಯಾಸ ಮಾಡಿ ಈ ಸಿನಿಮಾ ರೂಪುಗೊಳ್ತು. ಮೂಲ ಕಾದಂಬರಿ ಬಹಳ ಕ್ರೂಡಾಗಿದೆ ಒಂದು ಕೆಲವು ಕಡೆ ಎಲ್ಲ, ಇದರೆ ಇದು ಬಹಳ ಸೂಕ್ಷ್ಮವನ್ನು ಇಟ್ಕೊಂಡು ಸಿನಿಮಾವನ್ನು ಮಾಡಿದ್ರು. ಇದರಲ್ಲಿ ದೊಡ್ಡರಂಗೇಗೌಡರು ಬರೆದಂಥ ಮಲೆನಾಡಿನ ಮೂಲೆನಾಗೆ ದೊಡ್ಡ ಹಾಡು ಬಹಳ ಪ್ರಸಿದ್ಧವಾಯಿತು. ಒಂಥರ ಇಡೀ ಸಿನಿಮಾದ ಕಥೆಯ ಸಾರವನ್ನು ಹೇಳೋ ಥರದಲ್ಲಿ ಇತ್ತು. ಗೀತಾಪ್ರಿಯ ಅವರೇ ಹೇಳ್ಕೊಂಡ ಹಾಗೆ ಹೊಂಬಿಸಿಲಿನಷ್ಟು ದೊಡ್ಡ ಪ್ರಮಾಣದ ಯಶಸ್ಸು Suvarna ಸೇತುವೆ ಸಿನಿಮಾಕ್ಕೆ ಸಿಕ್ಕಲಿಲ್ಲ. ಸಿಕ್ಕಿದ್ರೆ ಬಹುಶಃ Vishnuvardhan ಆರತಿ ಇನ್ನೊಂದಿಷ್ಟು ಸಿನಿಮಾಗಳು ಬರ್ತಾ ಇತ್ತೋ ಏನೋ. ಉಷಾ ನವರತ್ನರಾಮ್ ಅವರದ್ದೇ ಇನ್ನೊಂದು ಕಾದಂಬರಿ ಪ್ರೀತಿಸಿ ನೋಡೋಣ ಗೀತಾಪ್ರಿಯ ಸಿನಿಮಾ ಮಾಡ್ತಾರೆ. ಉಷಾ ರತ್ನರಾಮ್ ಈ ಸಲ ಭಾಳ ಸ್ಪಷ್ಟವಾಗಿ ಹೇಳ್ತಾರೆ, Vishnuvardhan ಆರತಿ ಆದರೆ ಮಾತ್ರ ನಿಮ್ಗೆ ರೈಟ್ಸ್ ಕೊಡ್ತೀನಿ ಅಂತ. ಇದು IAS ಅಧಿಕಾರಿಗಳಿಬ್ಬರು ಗಂಡ ಹೆಂಡತಿಯ ಕತೆ ಇದು. ಇದು ಗೀತಾಪ್ರಿಯ ಅವರೇ ಹೇಳ್ಕೊಂಡಾಗೆ ಹರಿಸಿಂಗ್ ಮತ್ತು ಜೀಜಾ ಹರಿಸಿಂಗ್ ಅವರು ಹೇಳಿದ ಒಂದು ಕಥೆಯನ್ನು ಇಟ್ಕೊಂಡು ಅವರು ಡೆವಲಪ್ ಮಾಡಿದರು. ನಾಯಕಿಗೆ ಒಂದು ರೀತಿ ಅಪಘಾತದಿಂದ ಆದ ಸಮಸ್ಯೆಯಿಂದ ಒಂಥರ ಸಂಕುಚಿತ ಮನೋಭಾವ, ಗಂಡನ ಬಗ್ಗೆ ಅನುಮಾನ, ಇದೆಲ್ಲ ಆದ ಮೇಲೆ ಸ್ವತಃ ನಾಯಕನೇ ಅಪಘಾತಕ್ಕೆ ಒಳಗಾದಾಗ ಅದೆಲ್ಲ ಪರಿಹಾರ ಆಗುತ್ತೆ. ಈ ಥರದ ಒಂದು ಪ್ರೀತಿಸಿ ನೋಡೋ ಒಂದು ಬಹಳ ವಿಶಿಷ್ಟವಾದಂಥ ಸಿನಿಮಾ ರೂಪುಗೊಳ್ತು. ಇದರ ಆಚೆಗೆ Vishnuvardhan ಆರತಿಯನ್ನು ಹಾಕ್ಕೊಂಡು ಇನ್ನೊಂದು 2-3 ಬಹಳ ಮುಖ್ಯವಾದ ಸಿನಿಮಾ ಗೀತಾಪ್ರಿಯ ಅವ್ರ ಮನಸ್ಸಲ್ಲಿತ್ತು. ಹಂಗಿದ್ದಿದ್ದ ಸಿನಿಮಾಗಳಲ್ಲಿ ಗಂಧರ್ವಗಿರಿ ಒಂದು. ಆದರೆ ಗಂಧರ್ವಗಿರಿ ಸಿನಿಮಾ ಆಯಿತು, ಅದು ಗೀತಾಪ್ರಿಯ ಅವ್ರು ಮಾಡಲಿಲ್ಲ. ಅದ್ರ ಬಗ್ಗೆ ನಾನು ಬೇರೆ ನಿರ್ದೇಶಕರು ಮಾಡಿದ್ರು ಅದನ್ನು. ಹಾಗಾಗಿ ಇನ್ನೊಂದಿಷ್ಟು ಸಿನಿಮಾಗಳು ಗೀತಾಪ್ರಿಯ Vishnuvardhan ಆರತಿ ಕಾಂಬಿನೇಷನಲ್ಲಿ ಬರಬಹುದಾಗಿದ್ದು ಸಾಧ್ಯ ಆಗಲಿಲ್ಲ. ಇನ್ನು ಕೆಲವು ಬಹಳ ವಿಶಿಷ್ಟವಾದ ಸಿನಿಮಾಗಳನ್ನು ಮಾತಾಡೋದಾದರೆ YR ಸ್ವಾಮಿಯವರ ಮುಯ್ಯಿಗೆ ಮುಯ್ಯಿ, ಇದು ಬಹಳ ದೊಡ್ಡ ತಾರಾಗಣದ ಚಿತ್ರ. ದೊಡ್ಡ ತಾರಾಗಣ ಅಂದರೆ ನಿಮ್ಗೆ ಹೆಸರುಗಳು ಹೇಳ್ತಾ ಹೋದರೆ ಇವರು ಎಷ್ಟೊಂದು ಜನ ಇದ್ದಾರೆ ಇದರಲ್ಲಿ ಅಂತ ಅನಿಸುತ್ತೆ. ಶ್ರೀನಾಥ್, Vishnuvardhan, ಆರತಿ, ಮಂಜುಳಾ, Ambarish ಎಲ್ಲರೂ ಅಭಿನಯಿಸಿದಂಥ ಚಿತ್ರ ಇದು. ತುಂಬ ಸೊಗಸಾದ ಹಾಡು, ಈ ಸುಂದರ ಚಂದಿರನಿಂದ, ಬೆಳ್ಳಿ ಚುಕ್ಕಿ ಬೆಳ್ಳಿ ಚುಕ್ಕಿ ಬೆಳಗೋ ಮುಂಜಾನೆ, ಈ ಥರ ತುಂಬ ಪ್ರಸಿದ್ಧವಾದಂಥ ಹಾಡುಗಳಿದ್ದಂಥ ಸಿನಿಮಾ ಇದು. ಇದು ಅಂತಹ ಹೇಳ್ಕೊಳ್ಳುವ ಯಶಸ್ಸನ್ನು ಕಾಣಲಿಲ್ಲ. ಇನ್ನೊಂದು AV Sheshagiri ರಾಯರು ನಿರ್ದೇಶನ ಮಾಡಿದಂತಹ ಬಹಳ ಸೂಕ್ಷ್ಮವಾಗಿರ್ತಕ್ಕಂಥ ಸಿನಿಮಾ ನಾನಿರುವುದೇ ನಿನಗಾಗಿ. ನಾನಿರುವುದೇ ನಿನಗಾಗಿನಲ್ಲಿ Vishnuvardhan ಆರತಿ ಇಬ್ಬರು ಬಹಳ ಅದ್ಭುತವಾದಂತಹ ಪಾತ್ರವನ್ನು ಮಾಡಿದ್ದಾರೆ. ದೀಪಾ ಮತ್ತು ಬಾಲಕೃಷ್ಣ. ಇದು ಮನಸ್ಸಿನ ಬಹಳ ಸೂಕ್ಷ್ಮ ಭಾವನೆಗಳನ್ನು ಹೇಳ್ತಕ್ಕಂತಹ ಸಿನಿಮಾ. ಒಂದರ ಥರದಲ್ಲಿ ಅದು ಯಶಸ್ಸನ್ನು ಕೂಡ ಕಾಣ್ತು. ಇದರಲ್ಲೂ ಕೂಡ ನನ್ನಲ್ಲೂ ನಿನ್ನಲ್ಲೂ ಒಂದಾದ ಪ್ರೇಮ, ಒಲವಿನ ಗೆಳೆಯನೇ ಇಂದು, ಈ ಥರದ ಬಹಳ ಒಳ್ಳೆಯ ಹಾಡುಗಳು ಇದ್ದಂಥ ಸಿನಿಮಾ ಇದು. ಆಮೇಲೆ AV Sheshagiri ರಾಯರೇ ನೆಂಟರು ಗಂಟು ಕಳ್ಳರು ಅಂತ ಒಂದು ಸಿನಿಮಾ ಮಾಡ್ತಾರೆ. ಶೋಭಾ, Vishnuvardhan, ಆರತಿ, ದಿನೇಶು, KS Ashwath, Ashok ಎಲ್ಲ ಇರ್ತಾರೆ. ಇದು ಒಂಥರ ಹಾಸ್ಯಮಯವಾದಂತಹ ಸಿನಿಮಾ ಇದು. Vishnuvardhan ಆರತಿ ಅಭಿನಯಿಸಿದ ಬಹಳ ಮುಖ್ಯವಾದ ಸಿನಿಮಾ ಅಂತಂದರೆ ಹಂತಕನ ಸಂಚು. ನಾವು ಡಿಟೆಕ್ಟಿವ್ ಸಿನಿಮಾಗಳ ಬಗ್ಗೆ ತುಂಬ ಮಾತಾಡ್ತೀವಿ, ಆದರೆ ಯುರೋಪ್ ದೇಶಗಳಲ್ಲಿ ಥ್ರಿಲ್ಲರ್ ಸಿನಿಮಾಗಳಿದೆ. ಈ ಡಿಟೆಕ್ಟಿವ್ಗೂ ಥ್ರಿಲ್ಲರ್ಗೂ ಸಾಕಷ್ಟು ವ್ಯತ್ಯಾಸ ಇದೆ. ಇಲ್ಲಿ ಸಾಹಸಕ್ಕಿಂತಲೂ ಕ್ಷಣ ಕ್ಷಣಕ್ಕೂ ನಿಮ್ಮನ್ನು ಹಿಡಿದಿಟ್ಕೊಳ್ಳೋದು, ಕ್ಷಣ ಕ್ಷಣಕ್ಕೂ ಕುತೂಹಲ ಮೂಡಿಸ್ತಕ್ಕಂಥದ್ದು. ಕನ್ನಡದಲ್ಲಿರ್ತಕ್ಕಂಥ ಬಹಳ ಅಪರೂಪದ ಥ್ರಿಲ್ಲರ್ಗಳಲ್ಲಿ ಹಂತಕನ ಸಂಚು ಒಂದು. ಇದರಲ್ಲಿ ಡಾಕ್ಟರ್ ಅನಿತಾ ಪಾತ್ರವನ್ನು ಆರತಿ ಮಾಡಿದ್ದಾರೆ. Vishnuvardhan ಪ್ರಧಾನ ಪಾತ್ರದಲ್ಲಿದ್ದಾರೆ. ಜೈಮಾಲಾ ಮತ್ತು ರೇಖಾ ರಾವ್ ಕೂಡ ಇದ್ದಾರೆ.
ಬಿ ಕೃಷ್ಣನ್ ಈ ಸಿನಿಮಾದ ನಿರ್ದೇಶಕರು. ಬಹಳ ವಿಶಿಷ್ಟವಾದ ಸಿನಿಮಾ ಇದು. ವ್ಯಾಪಾರಿ ದೃಷ್ಟಿಯಿಂದ ಬಹಳ ದೊಡ್ಡ ಯಶಸ್ಸನ್ನು ಕಾಣಲಿಲ್ಲ, ಆದರೆ ಇನ್ನೊಂದು ಸಲ ನೀವು ಬಹಳ ಗಂಭೀರವಾಗಿ ಕುತ್ಕೊಂಡು ನೋಡಬೇಕಾದ ಸಿನಿಮಾ ಇದು. ವಿಜಯ್ ಭಾಸ್ಕರ್ ಇದರೊಳಗೆ ಕುವೆಂಪು ಅವರ ಒಂದು ಕವನವನ್ನು ಅಳವಡಿಸಿದ್ದಾರೆ, ಜೀವನ ಸಂಜೀವನ ಅಂತೇಳಿ. ಆ ಹಾಡು ಬಹಳ ಕಾಲ ಪ್ರಸಿದ್ಧವಾಗಿತ್ತು. Vishnuvardhan ಮತ್ತು ಆರತಿ ಅಭಿನಯಿಸಿದ ಕೊನೆಯ ಸಿನಿಮಾ ಮದುವೆ ಮಾಡೋ ತಮಾಷೆ ನೋಡು, ದ್ವಾರಕೀಶ್ ಅವರು ನಿರ್ಮಾಣ ಮಾಡಿದಂಥ ಸಿನಿಮಾ ಇದು. ಅಷ್ಟೊತ್ತಿಗಾಗಲೇ ಆರತಿ MLC ಆಗಿದ್ದರು, ಸಿನಿಮಾದಿಂದ ಸ್ವಲ್ಪ ದೂರ ಬರ್ತಾಯಿದ್ರು, ಕಾಲ್ ಶೀಟ್ಗಳನ್ನು ಬಹಳ ಯೋಚನೆ ಮಾಡಿ ಕೊಡ್ತಾಯಿದ್ರು. ದ್ವಾರಕೀಶ್ ರಜನಿಕಾಂತ್ 3 ಸಿನಿಮಾಗಳನ್ನು ಮಾಡಿ ಕಷ್ಟದಲ್ಲಿ ಸಿಕ್ಕಾಕೊಂಡಂಥ ಕಾಲ ಅದು. ಕೋಟಿಗಟ್ಟಲೆ ಮಾಡ್ತಿದ್ದವರು ಒಂದು ಸಣ್ಣ ಬಜೆಟ್ ಸಿನಿಮಾ ಮಾಡಿ ಬದುಕೋಬೇಕು ಅಂತ ಹೊರಟಂಥ ಸಿನಿಮಾ. Vishnuvardhan ಆಯಿತು ಒಂದು ಕಾಲ್ ಶೀಟ್ ಕೊಡ್ತೀನಿ, ಆರತಿನ ಕೇಳಿ ನೋಡಿ ಅಂತಂದಾಗ ಆರತಿ ದ್ವಾರಕೀಶ್ ಅವ್ರ ಮೇಲಿನ ಪ್ರೀತಿಗಾಗಿ ಒಪ್ಕೊಂಡು ಒಂದು ಕಾಲ್ ಶೀಟನ್ನು ಕೊಟ್ಟರು. ಬಹಳ ಚಿಕ್ಕ ಬಜೆಟ್ ಸಿನಿಮಾ, 20 ದಿನದಲ್ಲಿ ಶೂಟಿಂಗ್ ಪೂರ್ತಿ ಮುಗಿದು ಹೋಗಿದ್ದು. ಉಮಾ ಶಿವಕುಮಾರ್ ಬಹಳ ಪ್ರಧಾನ ಪಾತ್ರದಲ್ಲಿದ್ದರು, ದ್ವಾರಕೀಶ್ ಕೂಡ ಒಂದು ಸಣ್ಣ ಪಾತ್ರವನ್ನು ಮಾಡಿದರು ಇದರಲ್ಲಿ. ಮದುವೆ ಮಾಡೋ ತಮಾಷೆ ನೋಡು ಯಶಸ್ವಿಯಾದಂಥ ಚಿತ್ರ. ಇದಾದ ಮೇಲೆ ಆರತಿ ಚಿತ್ರರಂಗದಿಂದ ದೂರ ಆದರು. ಹೀಗಾಗಿ Vishnuvardhan ಮತ್ತು ಆರತಿ ಅಷ್ಟು ಒಳ್ಳೆಯ ಸಿನಿಮಾಗಳು ಬರುವ ಸಾಧ್ಯತೆ ಕಮ್ಮಿ ಆಯಿತು. ಆದರೆ ಕನ್ನಡ ಚಿತ್ರರಂಗದ ಬಹಳ ಪ್ರಮುಖ ಜೋಡಿಗಳು ಅಂತ ನಾವೇನಾರ ಕರೆಯೋದಾದರೆ Vishnuvardhan ಆರತಿ ಅವರನ್ನು ಕೂಡ ಖಂಡಿತ ಸೇರಿಸ್ಬೋದು. ಅದರಲ್ಲೂ ಹೊಂಬಿಸಿಲು ಸಿನಿಮಾನ ಸೇರಿಸ್ಬೋದು.